ಇನ್ನು ಅತ್ತ ಮಹಾರಾಷ್ಟ್ರ ಮತ್ತು ತೆಲಂಗಾಣದಲ್ಲಿ ಸುರಿತಿರುವಂತಹ ಮಳೆ ಮತ್ತು ಪ್ರವಾಹದ ಎಫೆಕ್ಟ್ ರಾಜ್ಯದ ಗಡಿ ಜಿಲ್ಲೆಗಳಿಗೂ ಕೂಡ ತಟ್ಟಿದೆ. ಧಾರಾಕಾರ ಮಳೆಗೆ ಮನೆಗಳಿಗೆ ನೀರು ನುಗ್ಗಿದ್ರೆ ಜಮೀನಿನಲ್ಲಿ ಬೆಳೆಗಳು ಕೂಡ ನೀರು ಪಾಲಾಗ್ತಾ ಇವೆ. ಈ ಬಗ್ಗೆ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡೋಣ.
ರಸ್ತೆಯಲ್ಲಿ ನೀರು ಭೋರ್ಗರೆದು ನುಗ್ತಾ ಇದೆ. ಮನೆಯಲ್ಲಿರುವ ವಸ್ತುಗಳೆಲ್ಲವೂ ತೇಲಾಡ್ತಾ ಇವೆ. ಎತ್ತ ನೋಡಿದ್ರೂ ಬರೀ ನೀರು. ನಿವಾಸಿಗಳ ಪರದಾಟಕ್ಕೆ ಕಾರಣವೇ ವರುಣಾರ್ಭಟ. ಮಹಾಮಳೆಗೆ ಮನೆಗೆ ನುಗ್ಗಿದ ನೀರು, ಧಾನ್ಯ ನೀರು ಪಾಲು. ನೂರಾರು ಎಕರೆ ತೊಗರಿ ಬೆಳೆ ನಾಶ, ಅನ್ನದಾತ ಕಂಗಾಲು. ಕಲಬುರಗಿ ಜಿಲ್ಲೆಯಾದ್ಯಂತ ಸುರಿದ ಮಳೆಗೆ ಜಿಲ್ಲೆಯ ಜನ ಬಸವಳಿದಿದ್ದಾರೆ. ಆಳಂದ ತಾಲೂಕಿನ ನರೋಣ ಗ್ರಾಮದಲ್ಲಿ ಮಳೆ ನೀರು ಮನೆಗಳಿಗೆ ನುಗ್ಗಿತ್ತು. ಮನೆಯಲ್ಲಿದ್ದ ವಸ್ತುಗಳೆಲ್ಲವೂ ನೀರಲ್ಲಿ ತೇಲ್ತಾ ಇದ್ರೆ ನಿವಾಸಿಗಳು ಹೊರಗಡೆ ನಿಂತು ಪರದಾಡ್ತಾ ಇದ್ರು. ವರುಣಾರ್ಭಟಕ್ಕೆ ದವಸ ಧಾನ್ಯಗಳು ನೀರು ಪಾಲಾಗಿವೆ. ಕಮಲಾಪುರ ತಾಲೂಕಿನ ಕಿಣ್ಣಿ ಸಡಕ್ ಡೋಂಗರಗಾಂವ್ನಲ್ಲಿ ಭಾರೀ ಮಳೆಯಾದ ಪರಿಣಾಮ ಊರುಗಳು ಜಲಮಯವಾಗಿವೆ. ನಿರಂತರ ಮಳೆಯಿಂದ ನೂರಾರು ಹೆಕ್ಟೇರ್ ತೊಗರಿ ಬೆಳೆ ಹಾನಿಯಾಗಿದ್ದು, ಸಚಿವ ಪ್ರಿಯಾಂಕ್ ಖರ್ಗೆ ಮಳೆ ಹಾನಿ ಜಮೀನುಗಳಿಗೆ ಭೇಟಿ ನೀಡಿ ಪರಿಶೀಲಿಸಿದ್ರು.
ಈಗಾಗಲೇ ಇದು ಎರಡನೇ ಬಾರಿ ಇಂಥ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಕಲಬುರಗಿ ರೈತರಿಗೆ ಪ್ರಕೃತಿ ವಿಕೋಪ ಆಗ್ತಾ ಇರೋದು. ಈಗಾಗಲೇ 3 ಲಕ್ಷ ಜನರಿಗೆ ನಾವು ಪ್ರೋತ್ಸಾಹ ನೀಡಿ ಅವರಿಗೆ ಬೆಳೆ ವಿಮಾಕ್ಕೆ ನಾವು ಮಾಡಿಸಿದ್ದೀವಿ. ಅದರಲ್ಲೇ ಸುಮಾರು 1,45,000 ಜನರಿಗೆ ಈಗ ಕ್ಲೇಮೆಂಟ್ಸ್ ಆಗಿದೆ.
ಮಳೆಯಿಂದಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ. ಹೀಗಾಗಿ ರೈತ ಸಂವಾದದಲ್ಲಿ ದೂರವಾಣಿ ಮೂಲಕ ರೈತರ ಸಮಸ್ಯೆ ಆಲಿಸಿದ ಕೇಂದ್ರ ಸಚಿವ HD Kumaraswamy ಪ್ರಧಾನಿ ಮೋದಿ ಜೊತೆ ಚರ್ಚಿಸಿ ಕೇಂದ್ರದಿಂದ ವಿಶೇಷ ಆರ್ಥಿಕ ನೆರವು ಕೊಡಿಸೋದಾಗಿ ಭರವಸೆ ನೀಡಿದ್ದಾರೆ.
ಮೆಮೊರಂಡಮ್ ಕೊಡಿ ನನಗೆ, ಪ್ರಧಾನಮಂತ್ರಿಗಳಿಗೆ ಇಲ್ಲ ಗೃಹ ಸಚಿವರಿಗೆ ಒಂದು ಲೆಟರ್ನ ಅಡ್ರೆಸ್ ಮಾಡಿ, ನಾನು ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿ ಏನಾದರೂ ಒಂದು ಹಣದ ವ್ಯವಸ್ಥೆ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ, ಆರ್ಥಿಕ ನೆರವನ್ನು ಕೊಡಿಸ್ಲಿಕ್ಕೆ. ಎಲ್ರಿಗೂ ಒಳ್ಳೇದಾಗಲಿ.
ಬೆಣ್ಣೆಹಳ್ಳ ನೆರೆ ಉಂಟಾಗದಂತೆ ಪರಿಹಾರ, ಸಿಎಂ ಭರವಸೆ. ಧಾರವಾಡ ಜಿಲ್ಲೆ ನವಲಗುಂದ ಕ್ಷೇತ್ರದ ಬೆಣ್ಣೆಹಳ್ಳ ಮಳೆ ಬಂದ್ರೆ ಸಾಕು ಪ್ರವಾಹ ಪರಿಸ್ಥಿತಿ ಉಂಟಾಗುತ್ತೆ. ಹೀಗಾಗಿ ಶಾಶ್ವತ ಪರಿಹಾರಕ್ಕೆ 200 ಕೋಟಿ ಅನುದಾನ ನೀಡಿರೋದಾಗಿ ಸಿಎಂ ಹೇಳಿದ್ರು. ಧಾರವಾಡದ ಕೃಷಿ ಮೇಳದಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಈ ವರ್ಷ ಮಳೆ ಹೆಚ್ಚಾಗಿದ್ರಿಂದ 5 ಲಕ್ಷ ಹೆಕ್ಟೇರ್ ಬೆಳೆ ಹಾನಿಯಾಗಿದೆ. ಕೂಡಲೇ ಮಳೆಯಿಂದ ಹಾನಿಯಾದ ಬೆಳೆಗೆ ಪರಿಹಾರ ನೀಡುವ ಭರವಸೆ ನೀಡಿದ್ದಾರೆ.
ಕೂಡಲೇ ಕೂಡಲೇ ಜಂಟಿ ಸರ್ವೆ ಮಾಡಬೇಕು ಅಂತ ಹೇಳಿದ್ದೀನಿ. ರೈತರಿಗೆ ಬೆಳೆ ಹಾನಿ ಆಗಿರ್ತಕ್ಕಂಥದ್ದನ್ನ ಕೂಡಲೇ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ದುಡ್ಡಿಗೆ ಏನು ತೊಂದರೆ ಇಲ್ಲ.
ಸೇತುವೆ ಮುಳುಗಡೆ, ಸಂಪರ್ಕ ಬಂದ್. ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಗೆದ್ದಲಮರಿ ಗ್ರಾಮದ ಸೇತುವೆ ಜಲಾವೃತವಾಗಿದೆ. ಸೇತುವೆ ಮೇಲೆ ನೀರು ರಭಸವಾಗಿ ಹರಿತಾ ಇದ್ದು ಜನ ಓಡಾಡೋದಕ್ಕೂ ಸಾಧ್ಯವಾಗ್ತಾ ಇಲ್ಲ. ಇದರಿಂದ ಗೆದ್ದಲಮರಿ ಸೇರಿದಂತೆ ಹಲವು ಹಳ್ಳಿಗಳ ಸಂಪರ್ಕ ಕಡಿತವಾಗಿದೆ.
ಬಿದ್ದಲ್ಲ ಅಂತ ಹೇಳಕ್ ಬರ್ತದೆ.
ಬರ್ರಿ, ಆ ಇಸ್ಬಿಟ್ಟು ಬರ್ರಿ.
Bureau report, TV9.